Agni, forever on fire.
Darshan ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ರೆಗ್ಯುಲರ್ ಬೇಲ್ ಸಿಕ್ಕಿಲ್ಲ ದರ್ಶನ್ಗೆ. ನವೆಂಬರ್ 28ಕ್ಕೆ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಗುರುವಾರಕ್ಕೆ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿದೆ ಕೂಡ. ದರ್ಶನ್ ಪರ ಪ್ರಬಲವಾಗಿ ವಾದವನ್ನು ಮಂಡಿಸಿದ್ರು CV Nagesh ಅವರು. ದರ್ಶನ್ ಪರ CV Nagesh ಅವರ ವಾದ ಇತ್ತು ಇವತ್ತು. ಅಂದರೆ ದರ್ಶನ್ಗೆ ಯಾಕೆ ಬೇಲ್ ಕೊಡಬೇಕು, ಈ ಕೃತ್ಯ ಮತ್ತು ದರ್ಶನ್ ಪಾತ್ರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ದರ್ಶನ್ ಅವರ ಪಾತ್ರ ಇದರಲ್ಲಿ ಇಲ್ಲ, ಸುಖ ಸುಮ್ಮನೆ ಸಿಕ್ಕಾಕ್ಸಲಾಗಿದೆ ಅವರನ್ನು. ಪೊಲೀಸರ ತನಿಖಾ ಲೋಪಗಳು, ಮೇಯ್ನಾಗಿ ಪ್ರೊಸೀಜರಲ್ ಲ್ಯಾಪ್ಸ್ ಇದೆಯಲ್ಲ, ಈ ವಿಚಾರ ಇಟ್ಕೊಂಡೇ CV Nagesh ಅವರ ವಾದ ಸಾಗ್ತಾ ಇತ್ತು. ಯಾವೆಲ್ಲ ರೀತಿಯಲ್ಲಿ ತನಿಖೆ ಹಳ್ಳ ಹಿಡಿದಿದೆ ಅಥವಾ ತನಿಖೆಯನ್ನು ಹಳ್ಳ ಹಿಡಿಸಿದ್ದಾರೆ, ಈ ಮೂಲಕವಾಗಿ ದರ್ಶನ್ರನ್ನ ಈ ಕೇಸಲ್ಲಿ ಫಿಟ್ ಮಾಡುವಂಥ ಪ್ರಯತ್ನವನ್ನು ಹೇಗೆ ಮಾಡಿದ್ದಾರೆ ಎನ್ನುವುದು ಇವರ ವಾದದ ತಿರುಳು. ಅವರು ಚಪ್ಪಲಿ ಹಾಕ್ಕೊಂಡು ಹೋಗಿದೆ ಅಂತ ಹೇಳಿದ್ರೆ ಶೂ ತಗೊಂಡು ಬರ್ತಾರೆ. ಅವರು ಯಾವುದೋ ಒಂದೆರಡು ಹಸು ಬೆದರ್ಸೋಕ್ಕೆ ಒಂದು ಚಿಕ್ಕದೊಂದು ಕೊಂಬೆ ಇಟ್ಕೊಂಡಿರ್ತಾರೆ, ಆ ಥರ ಕೊಂಬೆನಲ್ಲಿ ಸಾಯಿಸ್ಬಿಟ್ರು ಅಂತ ಹೇಳ್ತಾರೆ. ಹಗ್ಗ ಅಂತ ಹೇಳ್ತಾರೆ, ಹಗ್ಗನ ಬಳಸ್ಬಿಟ್ಟಿದ್ರು ಅಂತಾರೆ, ಚಿಕ್ಕ ಚಿಕ್ಕ ಹಗ್ಗ ಕಟ್ಟಾಕಿದ್ರ ಅಂದರೆ ಇಲ್ಲ ಅಂತಾರೆ. ಪೋಸ್ಟ್ಮಾರ್ಟಮ್ ಆಗಿದ್ದೇ ಯಾವಾಗಲೂ, ಮಾಡಬೇಕಾಗಿದ್ದದ್ದೇ ಯಾವಾಗಲೂ, ಯಾವತ್ತು ಬಾಡಿ ಸಿಗುತ್ತೆ ಅವತ್ತು ಪೋಸ್ಟ್ಮಾರ್ಟಮ್ ಮಾಡಬೇಕಾಗಿತ್ತು, ಮಾಡಿಲ್ಲ. ದರ್ಶನ್ ಅವ್ರು ಸಿಕ್ಕಿದ ಮೇಲೆ ಅವ್ರ ಹೇಳಿಕೆ ಪಡ್ಕೊಂಡ ಮೇಲೆ ರಿಕವರಿ ಮಾಡ್ಕೊಂಡಿದ್ದಾರೆ. ಈ ಥರ ಈ ಒಂದು ಇದರಲ್ಲಿ ಇಡೀ ಈ ತನಿಖಾಧಿಕಾರಿಗಳು ಏನು ಮಾಡಬೇಕಾಗಿತ್ತು ಪ್ರೊಸೀಜರ್ ಪ್ರಕಾರ ಅದನ್ನು ಮಾಡಿಲ್ಲ ಅಂತ. ಇದು ಕೃತ್ಯ ನಡೆದಿರುವ ರೀತಿ ಮತ್ತು ಇದರಲ್ಲಿ ಇವ್ರನ್ನ ಸಿಕ್ಕಾಕ್ಸಿರ್ತಕ್ಕಂಥ ರೀತಿ ಎನ್ನುವುದು ಅವರ ಒಂದು ವಾದದ ತಿರುಳು. ನೋಡಿ, ಇಲ್ಲಿ ಬೆಳಗ್ಗೆ ಕೂಡ ಕುತೂಹಲಕಾರಿಯಾಗಿ ಸಾಕಷ್ಟು ವಾದವನ್ನು ಮಂಡಿಸಿದ್ರು ನಾಗೇಶ್ ಅವರು. ಪಂಚನಾಮೆಯಲ್ಲೇ ಪೊಲೀಸರು ಸಾಕಷ್ಟು ಎಡವಟ್ಟು ಮಾಡಿದ್ದಾರೆ. CV Nagesh ಅವರ ವಾದದಲ್ಲಿ ನಮ್ಗೆ ಯಾವುದು ಕೂಡ ತೀರಾ ಹೊಸದು ಅಂತ ಅನ್ನಿಸ್ತಾ ಇಲ್ಲ. ಅವರು ಏನು ಕೆಳಹಂತದ ನ್ಯಾಯಾಲಯಗಳಲ್ಲಿ ಯಾವ ವಾದವನ್ನು ಮಂಡಿಸಿದ್ರೋ ದರ್ಶನ್ ಅವರ ಪಾತ್ರ ಇಲ್ಲ ಅಂತ ಹೇಳುವುದಕ್ಕೆ ಯಥಾವತ್ತು ವಾದವನ್ನು ಹೆಚ್ಚು ಕಡಿಮೆ ಹೈಕೋರ್ಟ್ನಲ್ಲಿಯೂ ಕೂಡ ಮಂಡಿಸ್ತಾ ಇದ್ದಾರೆ. ಪಂಚನಾಮೆಯಲ್ಲಿ ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ಬಗ್ಗೆ ಉಲ್ಲೇಖ ಇದೆ. ದರ್ಶನ್ ಅವರ ಸ್ವಇಚ್ಛಾ ಹೇಳಿಕೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದನ್ನು ಚಪ್ಪಲಿ ಬಗ್ಗೆನೂ ಹೇಳಿದ್ದಾರೆ. ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿರೋದು ಆರೋಪಿ ದರ್ಶನ್ನೇ. ಅವ್ರು ಏನು ಹಾಕಿದ್ರು ಅವತ್ತು, ಯಾವ ಬಣ್ಣದ ಪ್ಯಾಂಟು, ಯಾವ ಬಣ್ಣದ ಟೀ ಶರ್ಟು, ಚಪ್ಪಲಿನ, ಶೂನ, ಬರೀ ಕಾಲ ಹೇಳಿದರು ದರ್ಶನ್ ಎಲ್ಲವನ್ನೂ ಕೂಡ. ಆದರೆ ಪೊಲೀಸರು ದರ್ಶನ್ ಹೇಳಿರೋದೇ ಒಂದು, ಅವ್ರು ರಿಕವರಿ ಮಾಡಿರೋದೇ ಒಂದು ಅಂಥೇಳಿ ನಾಗೇಶ್ ಅವರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಹಾಗಾಗಿ ಪೊಲೀಸರು ತಮಗೇನು ಬೇಕಿತ್ತೋ, ತಮಗೆ ಯಾವ ದಿಕ್ಕಲ್ಲಿ ಇದು ಬೇಕಿತ್ತೋ ಆ ದಿಕ್ಕಲ್ಲಿ ತನಿಖೆ ತಗೊಂಡು ಹೋಗಿದ್ದಾರೆ ವಿನಃ ತನಿಖೆ ಯಾವ ದಿಕ್ಕಲ್ಲಿ ಸಾಗಬೇಕಾಗಿತ್ತೋ ಆ ದಿಕ್ಕಲ್ಲಿ ಹೋಗೇ ಇಲ್ಲ. ಅವ್ರಿಗೆ ಬೇಕಾಗಿದ್ದು ರಿಕವರ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬೇಕಾಗಿದ್ದನ್ನು ಅವರಲ್ಲಿ ಉಲ್ಲೇಖವನ್ನು ಕೂಡ ಮಾಡಿದ್ದಾರೆ ಅಂತ ಹೇಳಿ CV Nagesh ಅವರು ವಾದವನ್ನು ಮಾಡಿದ್ದಾರೆ. ದರ್ಶನ್ ಅವರ ಬಟ್ಟೆಗಳನ್ನು ಪವನ್ ಹತ್ರ ಕೊಟ್ಟೆ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಪವನ್ ಬಳಿಯಲ್ಲಿ ಅವ್ರು ಕೊಟ್ಟೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಳಿಗ್ಗೆ ಕೂಡ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗೇಶ್ ಅವರು ವಾದವನ್ನು ಮಾಡಿದರು. ಬಟ್ಟೆ ಪವನ್ ಹತ್ರ ಇದ್ದರೆ ಇವ್ರು ಹೋಗಿ ರಿಕವರಿ ಮಾಡ್ಕೊಂಡು ಬಂದಿರೋದೆಲ್ಲಿ ಸ್ವಾಮಿ, ಚಪ್ಪಲಿ ಅಂತ ಅವ್ರು ಹೇಳಿದ್ದಾರೆ, ಪೊಲೀಸರು ರಿಕವರಿ ಮಾಡಿರೋದೇ ಬೇರೆ, ಪವನ್ ಬಳಿ ಕೊಟ್ಟಿದ್ದೀವಿ ಬಟ್ಟೆ ಅಂತ ಅವ್ರು ಹೇಳಿದ್ರೆ ಮಹಜರು, FIR, kidnap ಎಲ್ಲದರ ಬಗ್ಗೆ ಕೂಡ CV Nagesh ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಆದರೆ ರಿಕವರಿ ಮಾಡಿದ್ದು ಶೂ ರಿಕವರಿ ಮಾಡ್ಕೊಂಡು ಬರ್ತಾರೆ. ಅಲ್ಲಿಗೆ ಚಪ್ಪಲಿ ಕಥೆ ಮುಗಿದೋಯ್ತಾ ಸ್ವಾಮಿ? ಒಬ್ಬ ಆರೋಪಿ ನಾನು ಚಪ್ಪಲಿ ಹಾಕೊಂಡು ಹೋಗಿದ್ದೆ ಅಂತ ಹೇಳಿದ್ರೆ ಶೂ ತಗೊಂಡು ಬಂದಿಡ್ತಾರೆ, ಅದರಲ್ಲಿ ರಕ್ತದ ಕಲೆ ಇತ್ತು ಅಂತ ಅವ್ರು ಮಾತಾಡ್ತಾರೆ. ದರ್ಶನ್ ಹೇಳಿದಂಥ ಸ್ಥಳದಲ್ಲಿ ಬಟ್ಟೆನೇ ಸಿಕ್ಕಿಲ್ಲ. ದರ್ಶನ್ ಯಾವ ಸ್ಥಳದಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದ್ರೋ ಅಲ್ಲಿ ಅವ್ರಿಗೆ ಬಟ್ಟೆ ಸಿಕ್ಕಿಲ್ಲ. ಬಟ್ಟೆಗಳನ್ನು ದರ್ಶನ್ ಮನೆಯಿಂದ, ಶೂವನ್ನು ಪತ್ನಿಯ ಮನೆಯಿಂದ ವಶಕ್ಕೆ ಪಡ್ಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಅವರು ಕೆಲವು ಶೂಗಳನ್ನು ತೋರಿಸ್ತಾರೆ. ವಶಕ್ಕೆ ಪಡೆಯಬೇಕಾದರೆ ಅದರಲ್ಲಿ ರಕ್ತದ ಕಲೆ ಇರುವ ಬಗ್ಗೆ ಪಂಚನಾಮೆಯಲ್ಲಿ ಉಲ್ಲೇಖನೇ ಇಲ್ಲ. ವಶಕ್ಕೆ ಪಡ್ಕೊಂಡಾಗ ಶೂಗೆ ಮಣ್ಣು ಮೆತ್ಕೊಂಡಿತ್ತಾ, ಧೂಳು ಮೆತ್ಕೊಂಡಿತ್ತಾ, ರಕ್ತದ ಕಲೆ ಇತ್ತಾ, ಬೇರೆ ಏನಾದರೂ ಯಾವುದಾದ್ರೂ ಮಾರ್ಕ್ ಆಗಿತ್ತಾ ಶೂವಿನ ಮೇಲೆ, ಶೂ ಹರಿದಿತ್ತಾ, ಹರಿದಿರಲಿಲ್ವಾ, ಈ ಥರದ್ದೇನಾದರೂ ಒಂದು ಪಂಚನಾಮೆ ಇರಬೇಕಾಗಿತ್ತಲ್ಲ ಸ್ವಾಮಿ. ರಕ್ತದ ಕಲೆ ಅಲ್ಲಿ ಶೂನಲ್ಲಿ ಇತ್ತು ಎನ್ನುವುದರ ಬಗ್ಗೆ ಇವರು ಸೀಸ್ ಮಾಡ್ಕೊಂಡು ಬಂದ್ರಲ್ಲ, ಆವಾಗ ಅಲ್ಲಿ ಉಲ್ಲೇಖನೇ ಇಲ್ಲ, ಎಲ್ಲೂ ಇಲ್ಲವೇ ಇಲ್ಲ. ಅದು ಒಂದು ರಕ್ತದ ಕಲೆ ಇದ್ದಿದ್ದಿದ್ರೆ ಹೇಳಬೇಕಾಗಿತ್ತು ಇವರು, ಅದನ್ನು ಹೇಳಿಲ್ವಲ್ಲ ಸ್ವಾಮಿ ಅಂತ ಹೇಳಿ ಪಂಚನಾಮೆಯನ್ನು ಉಲ್ಲೇಖ ಮಾಡಿಕೊಂಡು CV Nagesh ವಾದವನ್ನು ಮಾಡ್ತಾ ಇದ್ದಾರೆ. ನೀಲಿ ಬಣ್ಣದ ಜೀನ್ಸ್, ಕಪ್ಪು ಬಣ್ಣದ ಟೀ ಶರ್ಟನ್ನು ವಶಕ್ಕೆ ಪಡ್ಕೊಳ್ತಾರೆ. ಆದರೆ ದರ್ಶನ್ ಹೇಳಿದಂಥ ಸ್ಥಳದಲ್ಲಿ ಬಟ್ಟೆಗಳೇ ಸಿಕ್ಕಿರಲಿಲ್ಲ ಅಂತ ಹೇಳಿದ ಮೇಲೆ ಎಲ್ಲಿಂದ ಬಂದವು ಈ ಬಟ್ಟೆಗಳು? ಹಾಗಾದರೆ ದರ್ಶನ್ ಬಟ್ಟೆಗಳ ಮಾಹಿತಿ A3 ಪವನ್ಗೆ ಗೊತ್ತಿದೆ ಅಂತ ಹೇಳಿಕೆ ಇದೆ, ಹೇಳಿಕೆ ದಾಖಲಾಗಿರೋದು ಹಾಗೇನೆ. ಪವನ್ ವಿಚಾರಣೆ ಆದ ಮೇಲೆ ದರ್ಶನ್ ಬಟ್ಟೆ ಚಪ್ಪಲಿ ಕೊಡೋದಾಗಿ ಹೇಳಿದರು. ಪವನ್ ವಿಚಾರಣೆಯಲ್ಲಿ ಬಳಿಕ ದರ್ಶನ್ ಬಟ್ಟೆ ಚಪ್ಪಲಿ ನೀಡುವುದಾಗಿ ಹೇಳಿದ್ದ. ಮನೆಯ ಮೊದಲ ಮಹಡಿಯ ಬುಟ್ಟಿಯಲ್ಲಿ ಪರಿಶೀಲಿಸಲಾಗಿ ಬಟ್ಟೆ ಸಿಗಲಿಲ್ಲ. ನಂತರ ಟೆರೇಸ್ಗೆ ಹೋಗ್ತಾರೆ ಇವರು. ಟೆರೇಸ್ಗೆ ಹೋಗಿ ಅಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ಬಟ್ಟೆ ಸಿಗ್ತವೆ. ಇದೇ ಬಟ್ಟೆಗಳನ್ನು FSLಗೆ ಇವರು ಕಳಿಸ್ಕೊಟ್ಟಿದ್ರು. ಆದರೆ ದರ್ಶನ್ ಮನೆಯಲ್ಲಿ ಬಟ್ಟೆ ಮತ್ತು ಶೂ ರಿಕವರಿ ಮಾಡ್ಕೊಳ್ತಾರೆ ಇವರು. ಇದ್ದಕ್ಕಿದ್ದಂತೆ ಚಪ್ಪಲಿಗಳು ರೂಪಾಂತರ ಹೊಂದಿ ಅವುಗಳ ಸ್ವರೂಪವನ್ನೇ ಚೇಂಜ್ ಮಾಡಿಕೊಂಡು ಶೂ ರೂಪ ತಗೊಂಡಿದ್ದು ಹೇಗೆ ಸ್ವಾಮಿ? ಚಪ್ಪಲಿ ಶೂ ಆಗೋದು ಉಂಟೆ? ಇಲ್ಲಿ ಚಪ್ಪಲಿ ಶೂ ಮಾಡಿಬಿಟ್ಟಿದ್ದಾರಲ್ಲ, ಇದು ಹೇಗಾಯಿತು? ತನಿಖಾ ಲೋಪಗಳು ಈ ಥರ ಆಗಿದೆ, ಉದ್ದೇಶ ಕಟ್ಟು ಕಥೆ ಇದೆಲ್ಲವೂ ಕೂಡ. ನನ್ನ ಕಕ್ಷಿದಾರ ಯಾವ ತಪ್ಪನ್ನು ಇಲ್ಲಿ ಮಾಡಿಲ್ಲ, ಹಾಗಾಗಿ ಅಂತ ಅವ್ರಿಗೆ ಬೇಲನ್ನು ಕೊಡಬೇಕು ಅನ್ನೋದು ಅವರ ವಾದದ ತಿರುಳು. CV Nagesh ಅವರ ವಾದ, Renuka Swamy ಬ್ಲಡ್ FSLಗೆ ಕಳಿಸ್ಕೊಟ್ಟಿದ್ರು ಸ್ವಾಮಿ, ಶೂಗೆ ಒಂದು ಡ್ರಾಪ್ ರಕ್ತ ಹಾಕಿರುವಂಥ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ ನಾವು. ರೇಣುಕಾ ಸ್ವಾಮಿಯ ಡೆಡ್ ಬಾಡಿಯಿಂದ ರಕ್ತ ಸಂಗ್ರಹಿಸಿರ್ಬೋದು ಇವರು. ಚಪ್ಪಲಿ ಹಾಕ್ಕೊಂಡು ಹೋಗಿದ್ದಾಗ ಇವರು ಚಪ್ಪಲಿ ತೊಗೊಂಡು ಬಂದಿದ್ದರೆ ಓಕೆ, ಅದರ ರಕ್ತದ ಕಲೆ ಇತ್ತಾ ಇದ್ದರೆ ಓಕೆ, ರಕ್ತದ ಕಲೆ ಇಲ್ಲ, ಇವರು ತೊಗೊಂಡು ಬಂದಿರೋದೇ ಶೂ. ರೇಣುಕಾಸ್ವಾಮಿ ಬ್ಲಡ್ ಇರುತ್ತಲ್ಲ, ಒಂದೇ ಒಂದು ಡ್ರಾಪ್ ರಕ್ತವನ್ನು ಇದೇ ದರ್ಶನ್ ಶೂ ಮೇಲೆ ಹಾಕಿಬಿಟ್ರೆ ಸಾಕಲ್ಲ ಅಲ್ಲಿಗೆ. ತಳ್ಳಿ ಹಾಕ್ತೀರಾ ಸ್ವಾಮಿ ಈ ಸಾಧ್ಯತೆಯನ್ನು? ಒಂದು ಡ್ರಾಪ್ ರಕ್ತ ಹಾಕಿಬಿಟ್ಟಿದ್ರೆ ಓ ದರ್ಶನ್ ಶೂ ಮೇಲೆ ಬ್ಲಡ್ ಸಿಕ್ಕಿದೆ, ಈತನೇ ಕೊಲೆಗಾರ ಅಂತ ಅವ್ರು ವಾದ ಮಾಡ್ತಾರೆ ಸ್ವಾಮಿ. ನಾವೇನು ಮಾಡೋಣ ಇದಕ್ಕೆ? ಯಾವ ಕಾರಣಕ್ಕಾಗಿ FSLಗೆ ರೇಣುಕಾಸ್ವಾಮಿ ರಕ್ತವನ್ನು ಕಳುಹಿಸಲಾಗಿತ್ತು? ಜಡ್ಜ್ ಕೇಳ್ತಾರೆ, ರೇಣುಕಾಸ್ವಾಮಿ ರಕ್ತವನ್ನು FSLಗೆ ಕಳುಹಿಸಿದ್ದು ಯಾಕೆ ಅಂತ. ಇತರೆ ವಸ್ತುಗಳಲ್ಲಿ ಸಿಕ್ಕಂಥ DNA match ಮಾಡೋದಕ್ಕೆ ಕಳಿಸಿರ್ತಾರೆ ಸ್ವಾಮಿ. ಉತ್ತರ ಏನು ಬರುತ್ತೆ ಅಂದರೆ, ಈಗ ಒಂದು ಮರ್ಡರ್ ಆಗಿರ್ತಕ್ಕಂಥ ಸ್ಪಾಟ್ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಆ ವ್ಯಕ್ತಿಯ ಬೆವರಿಂದು ಗುರುತು ಸಿಗಬಹುದು, ಬಟ್ಟೆ ಸಿಗಬಹುದು, ರಕ್ತ ಸಿಕ್ತ ಬಟ್ಟೆಗಳು ಸಿಗಬಹುದು, ಇನ್ಯಾರ್ದೋ ಬಟ್ಟೆ ಮೇಲೆ ರಕ್ತ ಹಾರಿರಬಹುದು, ಅಥವಾ ಅವನು ಹೋರಾಡಬೇಕಾದ್ರೆ, ಅವನು ಯಾರೋ ಹೊಡೆದಾಗ ಒಂದು ಸ್ವಲ್ಪ ಆದರೂ ಹೋರಾಡ್ತಾನಲ್ಲ, ಹೋರಾಡಬೇಕಾದ್ರೆ ಅವನ ಉಗುರುಗಳಲ್ಲಿ ಯಾರ್ದೋ ಮಾಂಸದ ತುಣುಕು ಸಿಗ್ಬೋದು, ಯಾರ್ದೋ ಕೂದಲು ಹಿಡ್ಕೊಂಬಿಟ್ಟಿರ್ತಾನೆ ಗಟ್ಟಿಯಾಗಿ, ಕೂದಲು ಸಿಗಬಹುದು. ಇಂಥದ್ದನ್ನೆಲ್ಲ ಏನು ಮಾಡ್ತಾರೆ, ಅದು ರೇಣುಕಾಸ್ವಾಮಿಯದ್ದೇ ಕೂದಲ, ರೇಣುಕಾಸ್ವಾಮಿಯದ್ದೇ ರಕ್ತವ ಅಂಥೇಳಿ ಮ್ಯಾಚ್ ಮಾಡೋಕ್ಕೆ ಇದು ರೇಣುಕಾಸ್ವಾಮಿ ರಕ್ತ, ಇದು ಆರೋಪಿಗಳಲ್ಲಿ ಸಿಕ್ಕಿರ್ತಕ್ಕಂಥ ಬಟ್ಟೆ ಅಥವಾ ವಸ್ತು, ಚಪ್ಪಲಿ, ಶೂ, ಮೊಬೈಲ್ ಫೋನ್. ಯಾರೋ ರೇಣುಕಾಸ್ವಾಮಿ ರಕ್ತ ಸಿಕ್ತ ದೇಹವನ್ನು ಮುಟ್ಟಿಬಿಟ್ಟು ಮೊಬೈಲ್ ಫೋನ್ ಮುಟ್ಟಿರ್ತಾನೆ, ಮೊಬೈಲ್ ಫೋನ್ ಸೀಸ್ ಆಗಿರುತ್ತೆ, ಅಥವಾ ಗಾಬರಿಲಿ ಮೊಬೈಲ್ ಫೋನ್ ಬಿದ್ದು ಹೋಗಿರುತ್ತೆ. ಅಲ್ಲಿ ಒಂದು ದೊಣ್ಣೆ ಮುಟ್ಟಿರ್ತಾನೆ, ಆ ದೊಣ್ಣೆಲೂ ಒಂದು ರಕ್ತ ಸಿಕ್ಕಿರುತ್ತೆ. ರೇಣುಕಾಸ್ವಾಮಿ ರಕ್ತ ಮತ್ತು ದೊಣ್ಣೆ ಮೇಲೆ ಸಿಕ್ಕಿರ್ತಕ್ಕಂಥ ರಕ್ತ ಒಂದೇನಾದ ಚೆಕ್ ಮಾಡಬೇಕಾದಾಗ ಏನು ಮಾಡ್ತಾರೆ, ಅದನ್ನು FSLಗೆ ಕಳಿಸ್ಕೊಡ್ತಾರೆ, ಚೆಕ್ ಮಾಡಿಬಿಟ್ಟು ಹೇಳಿ ಅಂತ. ಜೂನ್ 10ರಂದು, ಜೂನ್ 10ನೇ ತಾರೀಕು ಸರ್ಫ್ ಎಕ್ಸೆಲ್ ಹಾಕಿ ಕುಕ್ಕಿ ಕುಕ್ಕಿ ಒಗೆದುಬಿಟ್ಟಿದ್ದಾರೆ ಸ್ವಾಮಿ ಬಟ್ಟೆಯನ್ನು. ಸರ್ಫ್ ಹಾಕಿ ಕುಕ್ಕಿ ಕುಕ್ಕಿ ಒಗೆದ ಮೇಲೆ ರಕ್ತದ ಕಲೆ ಸಿಗುತ್ತಾ? ಬಟ್ಟೆ ಒಗೆದ ಸುಶೀಲಮ್ಮ ಅವರ ಹೇಳಿಕೆಯನ್ನು ದಾಖಲಿಸ್ತಾರೆ ಇವರು. ಬಟ್ಟೆ ಒಗೆಯುವಂತೆ A3 ಪವನ್ನೇ ಹೇಳಿದ್ದು, ವೈಜ್ಞಾನಿಕ ಆಧಾರದಲ್ಲಿ ಹೀಗೆ ಬಟ್ಟೆ ಒಗೆದು ಬಿಟ್ಟರೆ ರಕ್ತದ ಕಲೆ ಸಿಗೋದೇ ಇಲ್ಲ. ಇದಕ್ಕೆ ಹಿಂದೆ ಕೂಡ ಯಾರು SPP Prasannakumar ಅವರು ಕೂಡ ವಾದವನ್ನು ಮಾಡಿದರು. ಇಲ್ಲ ಸ್ವಾಮಿ, ಆ ಒಂದು ಬಟ್ಟೆಯನ್ನು ಒಗೆದಿರುವುದು ಬಿಸಿ ನೀರಿನಲ್ಲಲ್ಲ, ತಣ್ಣೀರಿನಲ್ಲಿ ಒಗೆದಿದ್ದಾರೆ. ತಣ್ಣೀರಲ್ಲಿ ಒಗೆದಾಗಲೂ ರಕ್ತದ ಕಲೆ ಹಾಗೇ ಇರುತ್ತೆ. ಇಷ್ಟು ಡಿಗ್ರಿ, 60 ಡಿಗ್ರಿ, 80 ಡಿಗ್ರಿ, 100 ಡಿಗ್ರಿಲಿ ಒಗೆದಾಗ, ಬಿಸಿಲಿದ್ದಾಗ ಆವಾಗ ಏನೇನಾಗುತ್ತೆ ವೈಜ್ಞಾನಿಕವಾಗಿ ಅಂತ ಕೂಡ ಎಕ್ಸ್ಪ್ಲೇನ್ ಮಾಡಿದರು. ಬಟ್ಟೆ ಒಗೆದು ಬಿಟ್ಟರೆ ಕಲೆ ಸಿಗಲ್ಲ ಅಂತ ನಾಗೇಶ್ ಅವರ ವಾದ. 3 ದಿನ ಆದಮೇಲೆ ಬಟ್ಟೆ ಒಗೆದು ಬಿಟ್ಟರೆ ರಕ್ತದ ಕಲೆ ಸಿಗುತ್ತಾ? ದರ್ಶನ್ ಮನೆಯಲ್ಲಿ 37,40,000 ರೂಪಾಯಿ ಹಣವನ್ನು ಸೀಸ್ ಮಾಡಿದ್ದಾರೆ ಇವರು. ಇವ್ರು ಹೇಳೋದೇನು, ಈ ದುಡ್ಡನ್ನು ಕೊಲೆಯ ನಂತರದಲ್ಲಿ ಸಂಗ್ರಹ ಮಾಡಿಕೊಂಡು ಹಂಚಿಬಿಟ್ಟು ಸಾಕ್ಷ್ಯನಾಶ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಅಂತ. ಸ್ವಾಮಿ, ಈ ದುಡ್ಡು ಕೊಲೆ ಆದಮೇಲೆ ಅವ್ರ ಮನೇಲಿ ಬಂದಿರೋ ದುಡ್ಡಲ್ಲ, ಈ ದುಡ್ಡು ಮೇ ತಿಂಗಳಲ್ಲೇ ದರ್ಶನ್ ಮನೆಗೆ ಬಂದಿತ್ತು. ಈ ದುಡ್ಡು ಕ್ರೈಮ್ ನಡೆದಿರೋದೇ ಜೂನ್ ತಿಂಗಳಲ್ಲಿ. ಮೊದಲೇ ಗೊತ್ತಿತ್ತ ದರ್ಶನ್ ಅವ್ರಿಗೆ, ಜೂನ್ ತಿಂಗಳು 8ನೇ ತಾರೀಕು 9ನೇ ತಾರೀಕಿಗೆ ಒಂದು ಮರ್ಡರ್ ಮಾಡಿಬಿಡ್ತೀನಿ, ಅದಕ್ಕೆ ನಂಗೆ ದುಡ್ಡು ಬೇಕಾಗುತ್ತೆ ಅಂತ ಕಲೆಕ್ಟ್ ಮಾಡಿಡೋಕ್ಕೆ ಸಾಧ್ಯನಾ ಸ್ವಾಮಿ? ಇಲ್ಲ. ದುಡ್ಡು ಬಂದಿರೋದು ಮೇ ತಿಂಗಳಲ್ಲಿ, ಕೊಲೆ ಆಗಿರೋದು ಜೂನ್ ತಿಂಗಳಲ್ಲಿ. ಕ್ರೈಮ್ಗೆ ಹೇಗೆ ಬಳಸ್ಬಿಡ್ತಾರೆ ಇದನ್ನು? ಇದೇನು PC ಸರ್ಕಾರ ಜಾದು ಕೆಟ್ಟೋಯ್ತಾ, ಮ್ಯಾಜಿಕ್ ಕೆಟ್ಟೋಯ್ತಾ? ಇದು ಸಾಧ್ಯನಾ ಆ ಥರದ್ದು? ಬಟ್ಟೆ ತೊಳೆದ ಬಗ್ಗೆ ದರ್ಶನ್ ಮನೆ ಕೆಲಸದಾಕೆ ಸುಶೀಲಮ್ಮ ಅವರ ಹೇಳಿಕೆ ಇದೆ ಸ್ವಾಮಿ. ದರ್ಶನ್ ಮನೆಯಲ್ಲಿ ವಾಷಿಂಗ್ ಮಷಿನ್ ಕೆಟ್ಟು ಹೋಗಿದ್ರಿಂದ ಕೈಯಿಂದ ತೊಳೆದಿದ್ದಾರೆ ಅವತ್ತವರು. ಆ ಬಟ್ಟೆಗಳನ್ನು ಡ್ರೈ ಕ್ಲೀನಿಂಗು ಕೊಟ್ಟಿದ್ದಾರೆ. ಸ್ವಲ್ಪ ಕಾಲ ಸರ್ಫ್ ಎಕ್ಸೆಲ್ ಹಾಕಿ ನೆನೆಸಿ ಕುಕ್ಕಿ ಕುಕ್ಕಿ ತೊಳೆದುಬಿಟ್ಟು ಅದನ್ನು ಒಣಗಿ ಹಾಕಿದ್ದಾರೆ. ಸರ್ಫ್ ಪೌಡರ್ನಲ್ಲಿ ನೆನೆ ಹಾಕಿ ಕುಕ್ಕಿದ ಮೇಲೂ ಕೂಡ ರಕ್ತದ ಕಲೆ ಇವರಿಗೆ ಹೇಗೆ ಸಿಕ್ತು? ಒಂದೇ ಸಾರಿ ಕುಕ್ಕಿರ್ಬೇಕಲ್ವೇನ್ರಿ ಅಂತಾರೆ ಜಡ್ಜ್ ಅವಾಗ. ಎಷ್ಟೊಂದು ಸಲ ಕುಕ್ಕಿರಲ್ಲ, ಒಂದು ಸಲ ಕುಕ್ಕಿದ್ದಾಗ ಸಿಕ್ಕಿರಬಹುದೇನೋ, ಸರಿಯಾಗಿ ಹೋಗಿಲ್ವೇನೋ, ಅದು ಕಲೆ ಹೋಗಿರ್ಲಿಲ್ವೇನೋ. ಜಡ್ಜ್ ಅವ್ರು ಹೇಳ್ತಾರೆ, ಕುಕ್ಕಿ ಕುಕ್ಕಿ ತೊಳೆಯಲಾಗಿದೆ ಸ್ವಾಮಿ, ಕುಕ್ಕಿ ಕುಕ್ಕಿ ಚೆನ್ನಾಗಿ ಹಿಂಡಿದ್ದಾರೆ, ಕುಕ್ಕಿದ್ದಾರೆ ಬಟ್ಟೆಯನ್ನು, ಆಮೇಲೆ ಹೆಂಗೆ ಸಿಕ್ಬಿಡ್ತೀವಿ ಇವ್ರಿಗೆ? ಇದೆಲ್ಲ ಸುಳ್ಳು ಸಾಕ್ಷಿ ಸ್ವಾಮಿ, ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ CV Nagesh ವಾದ ಮಾಡ್ತಾರೆ. ದರ್ಶನ್ ಕಡೆಯಿಂದ 3 ಬಾರಿ ಸ್ವಇಚ್ಛಾ ಹೇಳಿಕೆಯನ್ನು ಪಡ್ಕೊಂಡಿದ್ದಾರೆ. ಜೂನ್ 11, ಜೂನ್ 14, ಜೂನ್ 18 ಈ 3 ದಿನಾಂಕಗಳಂದು ದರ್ಶನ್ ಅವರ ಹೇಳಿಕೆಯನ್ನು ಇಲ್ಲಿ ದಾಖಲಿಸ್ತಾರೆ. ಏನು ಬೇಕಾದರೂ ಬರ್ಕೊಳ್ಬೋದು ಸ್ವಾಮಿಯಲ್ಲಿ, ಇಲ್ಲಿ ಗೊತ್ತಾಗುತ್ತೆ ಏನು ಬೇಕಾದರೂ ಅಲ್ಲಿ ಬರ್ಕೊಳ್ಬಹುದು ಅಂತ ಹೇಳಿ ಇಲ್ಲಿ ಗೊತ್ತಾಗುತ್ತೆ ನಮಗೆ. ಎರಡನೇ ಚಾರ್ಜ್ ಶೀಟ್ನಲ್ಲಿ 800 ಪುಟಗಳ ಕಾಲ್ ರೆಕಾರ್ಡ್ಸೇ ಇದೆ. 800 ಪುಟ ತುಂಬ, ಯಾರ್ಯಾರಿಗೆ ಫೋನ್ ಮಾಡಿದರು, ಎಷ್ಟೊತ್ತಿಗೆ ಫೋನ್ ಮಾಡಿದರು, ಎಷ್ಟು ನಿಮಿಷಗಳ ಕಾಲ ಮಾತಾಡಿದ್ದಾರೆ, ಯಾವ ಟವರು, ಇನ್ನೊಂದು ಮತ್ತೊಂದು, ಯಾರಿಂದ ಯಾರಿಗೆ ಸ್ಕೆಚ್ಚು, ಅದರ ಬಗ್ಗೆ ಒಂದು ನಕ್ಷೆ ಎಲ್ಲ ಹಾಕ್ಬಿಟ್ಟು ಅದರ ಯಾವ್ಯಾವ ವ್ಯಕ್ತಿ, ಆರೋಪಿ ಎಷ್ಟು, ಯಾರು ಕಾಲ್ ಮಾಡಿದ್ರು, ಎಷ್ಟೊತ್ತು ಕಾಲ್ ಮಾಡಿದ್ರು, ಇಂಥವೇ ಇವೆ. 342 ಕರೆಗಳನ್ನು A3 Pavan ಒಬ್ಬನಿಗೆ ಮಾಡಲಾಗಿದೆ. ದರ್ಶನ್ ಅವರಿಂದ ಪ್ರಾಸಿಕ್ಯೂಷನ್ ಪ್ರಕಾರ ಮ್ಯಾನೇಜರ್ಗೆ ಕರೆ ಹೋಗಿವೆ. ಪ್ರಾಸಿಕ್ಯೂಷನ್ ಅವ್ರು ಹೇಳ್ತಿರೋದು ಮ್ಯಾನೇಜರ್, ನೌಕರ, ಡ್ರೈವರ್ಗೆ ಫೋನ್ ಮಾಡಿದ್ದಾರೆ ಅವರು. ಬೇರೆ ಆರೋಪಿಗಳಿಗೆ ಕರೆ ಮಾಡೇ ಇಲ್ವಾ ಹಾಗಾದ್ರೆ ಅವರು? ಬರೀ ಇಷ್ಟೇ ಜನ, ಮ್ಯಾನೇಜರು, ನೌಕರ, ಡ್ರೈವರು ಇಷ್ಟಕ್ಕೆ ಮಾತ್ರ ಕರೆ ಮಾಡಿಬಿಟ್ರಾ? ಜಡ್ಜ್ ಕೇಳ್ತಾರೆ ಅದನ್ನು, ಏನಪ್ಪ ಮ್ಯಾನೇಜರ್, ನೌಕರ, ಡ್ರೈವರ್ ಕರೆ ಹೋಗಿವೆ, ಬೇರೆ ಆರೋಪಿಗಳಿಗೆ ಯಾರಿಗೂ ದರ್ಶನ್ ಕರೆ ಮಾಡಿಲ್ವಾ? ಜಡ್ಜ್ ಕೇಳ್ತಾರೆ. ಕಾಲ್ ರೆಕಾರ್ಡ್ಸನ್ನು ಸ್ವಾಮಿ ಕಾಪಿ ಪೇಸ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಸ್ಟೋನಿ ಬ್ರೂಕ್ ಹೋಟೆಲ್ ಬಗ್ಗೆ ನಾಗೇಶ್ವರ ವಾದವನ್ನು ಮಾಡ್ತಾರೆ. ಚಿಕ್ಕಣ್ಣ ಹೇಳಿಕೆಯನ್ನು ಕೂಡ CV Nagesh ಅವರು ಓದ್ತಾರೆ. ನೋಡಿ ಸ್ವಾಮಿ, ದರ್ಶನ್ 4:30 ಕೂಡ ನಮ್ಮ ಜೊತೆಗೆ ಇದ್ದರು. ಎಲ್ಲಿ? ಸ್ಟೋನಿ ಬ್ರೂಕ್ ಹೋಟೆಲ್ನಲ್ಲಿ. ಸ್ಟೋನಿ ಬ್ರೂಕ್ನಲ್ಲಿ ಸಿನಿಮಾ ಬಗ್ಗೆ ದರ್ಶನ್ ಅವರು ಮಾತಾಡಿದ್ದಾರೆ. 4:30ವರೆಗೂ ಅವ್ರ ಹೋಟೆಲಲ್ಲೇ ಇದ್ದ ಮೇಲೆ ಈ 1:30 2 ಗಂಟೆ ಸುಮಾರಿಗೆ ರೇಣುಕಾಸ್ವಾಮಿ ಶೆಡ್ಗೆ ಹೋಗೋದು, ಅಲ್ಲಿಂದ ಇನ್ಯಾರೋ ಥಳಿಸಿದ್ದಾರೆ ಅಂತ ಅರ್ಥ. ಇನ್ಯಾರೋ ಥಳಿಸಿದ್ದಾರೆ ಅಲ್ಲಿ. 2 ಗಂಟೆ ಒಬ್ಬ ಮನುಷ್ಯನಿಗೆ, ಈ 4:30ಗೆ ಸ್ಟೋನಿ ಬ್ರೂಕಲ್ಲೇ ದರ್ಶನ್ ಇದ್ದ ಮೇಲೆ ಇಲ್ಲಿ ಇರೋದೇನು 1:30ನೋ 2 ಗಂಟೆಗೂ ಅಲ್ಲಿ ರೇಣುಕಾಸ್ವಾಮಿ ಬಂದಿದ್ದಾರೆ ಅಂತ. ಅಲ್ಲಿಗೆ ಅವ್ರು ಯಾರೋ ಹೊಡೆದಿರಬಹುದು. ಹಾಗಿದ್ದಾಗ ಇವ್ರನ್ನ ಸಿಕ್ಕಾಕ್ಸೋದು ಯಾಕೆ? 4:30ವರೆಗೂ ಸಿನಿಮಾ ಬಗ್ಗೆ ಮಾತಾಡ್ಕೊಂಡೇ ಕೂತಿದ್ರು ದರ್ಶನ್ ಅವರು. ನಡುವೆ ಪವನ್ ಬಂದುಬಿಟ್ಟು ಮಾತನಾಡಿ ಹೋಗ್ತಾರೆ ಅಂತ ನಟ ಚಿಕ್ಕಣ್ಣ ಅವ್ರ ಹೇಳಿಕೆ ಇದು. 4:30ವರೆಗೂ ಇದ್ರು ಸ್ವಾಮಿ, ಅವಾಗ ಯಾರೋ ಪವನ್ ಅಂತ ಬರ್ತಾರೆ, ಅವರೇನೋ ಮಾತಾಡಿ ಹೋಗ್ತಾರೆ. ನಟ ಚಿಕ್ಕಣ್ಣ ಹೇಳಿಕೆಯನ್ನು ಕೂಡ CV Nagesh ಅವರು ಇಲ್ಲಿ ಓದಿದ್ದಾರೆ. ಸೊ ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಪರಿಗಣಿಸಬೇಕು ಅನ್ನೋದು ಕೂಡ ಅವರ ಒಂದು ವಾದ ಇತ್ತು. ಇನ್ನೂ ಕೂಡ ವಾದ ಒಂದು ಕಡೆ ಕಂಟಿನ್ಯೂ ಆಗ್ತಾ ಇತ್ತು. ನೋಡೋಣ, ಈ ಒಂದು ವಾದದ ಪ್ರಕಾರ ಹೋದಾಗ ಈಗ ಆಲ್ರೆಡಿ ಇದು ವಿಚಾರಣೆ ಮುಂದೂಡಿಕೆ ಆಗಿದೆ. ದರ್ಶನ್ಗೆ ರೆಗ್ಯುಲರ್ ಬೇಲು ಸಿಗುತ್ತಾ ಇಲ್ವಾ, ವೆಯ್ಟ್ ಮಾಡಬೇಕಾಗತ್ತೆ.